ವೇದಿಕೆಯಲ್ಲಿ ಉಪಸ್ಥಿತರಿರುವ ನಮ್ಮ ಮಾಧ್ಯಮ ಪತ್ರಕರ್ತರ ಸಂಘದ ರಾಜ್ಯಾಧ್ಯಕ್ಷ ರಾಜಶೇಖರ್ ಸರ್ ಅವರೇ, ಪುರಸಭೆ ಅಧ್ಯಕ್ಷರಾದ ಉಷಾ ಮೇಡಮ್ ಅವರೇ, ದಲಿತ ಮುಖಂಡರಾದ ಶಿವಕುಮಾರ್ ಸರ್ ಅವರೇ, ತಾಲೂಕು ಅಧ್ಯಕ್ಷ ಬಸವರಾಜ್, ಅಬ್ರಾರ್ ಮತ್ತು ಎಲ್ಲ ನನ್ನ ಸ್ನೇಹಿತರು. ಇವತ್ತು ಬಹಳ ಸಂತೋಷ ವಿಷಯ, ಪತ್ರಿಕಾ ದಿನಾಚರಣೆ ಆಚರಿಸಿ ಕೆಲವೇ ದಿನಗಳಲ್ಲಿ ಬೇಲೂರಲ್ಲಿ ಹೊಸ ಘಟಕ ಉದ್ಘಾಟನೆ ಆಗಿರೋದು. ಇದೇ ಫಸ್ಟ್ ನಮ್ಮ ರಾಜ್ಯ ಘಟಕದಲ್ಲಿ ಅಧ್ಯಕ್ಷ ರಾಜ್ಯಾಧ್ಯಕ್ಷರು ಆ ಘೋಷಣೆ ಆದ ನಂತರ ತಾಲೂಕು ಕಮಿಟಿ ರಚನೆ ಆಗಿರುವಂಥದ್ದು. ಆ, ಎಲ್ಲರಿಗೂ ಇಷ್ಟೆಲ್ಲ ನೀವು ಕಷ್ಟಪಟ್ಟು ಕೇವಲ ಕೆಲವೇ ದಿನಗಳಲ್ಲಿ ಒಂದು ವಾರದಲ್ಲೇ ಒಂದು ಒಳ್ಳೆ ಆಫೀಸ್ನ ಬೇಲೂರಿಗೆ ಕೊಡುಗೆ ಆಗಿ ನೀಡಿದ್ರ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಶುಭ ಹಾರೈಸ್ತೀನಿ. ಇವತ್ತು ನೋಡ್ಬೋದು ಸ ರಾಜಶೇಖರ್ ಸರ್ ಅವರು, ನಾನು ಪತ್ರಿಕಾ ರಂಗಕ್ಕೆ ಹೊಸಬ, ಸಂಘಟನೆಯಲ್ಲಿ ಇದ್ದಂತವನು. ರಾಜಶೇಖರ್ ಸರ್ ಅವರ ಮಾರ್ಗದರ್ಶನದಲ್ಲಿ ಇವತ್ತು ಆ, ತಾಲೂಕು ಅಧ್ಯಕ್ಷ ಆಗಿ ಸಣ್ಣ ಸಮಾಜಮುಖಿ ಬೇರೆ ಸಂಘಟನೆಯಲ್ಲಿ ಮಾಡೋದಕ್ಕೂ ಪತ್ರಕರ್ತಾಗಿ ಮಾಡೋಕ್ಕೂ ಬಹಳ ವ್ಯತ್ಯಾಸ ಇದೆ. ಚಿಕ್ಕಮಗಳೂರು ಸುಮಾರು ಸಂಘಟನೆಗಳು, ರಾಜ್ಯದಲ್ಲೂ ಬೇರೆ ಸಂಘಟನೆಗಳಿದೆ. ಆದ್ರೆ ಯಾವ ಸಂಘಟನೆ ಉತ್ತಮವಾಗಿ ಕೆಲಸ ಮಾಡುತ್ತೆ, ಅವ್ರ ಜೊತೆ ಗುರ್ಸ್ಕೊಂಡ್ರೆ ನಾವ್ ಹೆಂಗೆ ಅನ್ನೋದು ನಾವು ಚಿಂತನೆ ಮಾಡ್ಬೇಕಾಗತ್ತೆ. ಆ ನಿಟ್ಟಿನಲ್ಲಿ ನಾವು ರಾಜಶೇಖರ್ ಸರ್ ಅವ್ರ ಕೆಲಸ, ನಾವು ಚಿಕ್ಕ ವಯಸ್ಸಿಂದನೂ ನಾವು ಹುಡುಗರಾಗಿರ್ಬೇಕಾದ್ರೆ ಅವರ ಕೆಲಸ, ಅವರು ಆ ಇ ಟಿವಿ ಮತ್ತೆ ಕ್ರೈಮ್ ಸ್ಟೋರಿಲೆಲ್ಲ ಮಾಡ್ತಾ ಇರೋದು ಅವ್ರ ವಿಷಯಗಳು ನೋಡ್ತಾ ಇದ್ರು. ಡೇರ್ ಅಂಡ್ ಡೆವಿಲ್ ಅವರು ಎಲ್ಲಿದ್ರು ಎಲ್ಲಿ ನುಗ್ಗಿ ಏನ್ ಬೇಕಾದ್ರೆ ಕೆಲಸ ಮಾಡ್ತಾರೆ. ಯಾಕಂದ್ರೆ ಒಬ್ಬ ರಾಜ್ಯಾಧ್ಯಕ್ಷರಾಗಕ್ಕೆ ಚಿಕ್ಕಮಗಳೂರು ಮಟ್ಟದಲ್ಲಿ ಸಾಧ್ಯ ಇರಲಿಲ್ಲ. ನಾವು ನೋಡ್ದಂಗೆ ಇಡೀ ರಾಜ್ಯನ ಕೆಲವೇ ದಿನಗಳು ಸಂಘಟಿಸಿ ರಾಜ್ಯ ಮಟ್ಟದಲ್ಲಿ ಸಂಘಟನೆ ಕಟ್ಟಿದ್ದಾರೆ. ಒಳ್ಳೆ ರೀತಿಯಲ್ಲಿ ಯಶಸ್ವಿಯಾಗಿ ನಡೆದಿದೆ. ಸುಮಾರು ಜನ ಬಂದಿದ್ರೆ, ಇನ್ನೂ ಸ್ವಲ್ಪ ಜನ ಮಿಸ್ ಮಾಡ್ಕೊಂಡ್ರು. ಒಳ್ಳೆ ಕಾರ್ಯಕ್ರಮ ಆ, ಅದು ಕೆಲವೇ ತಿಂಗಳುಗಳಲ್ಲಿ ಮಾಡಿದ್ದು. ನಾವು ಸರ್ ಡೆಲ್ಲಿಗೆ ಹೋಗಿದ್ದು ಒಂದು ಕಾನ್ಫರೆನ್ಸು, ಅಲ್ಲೋಗಿ ಅಲ್ಲಿನ ವ್ಯವಸ್ಥೆಗಳು ನೋಡಿದ್ಮೇಲೆ ಕರ್ನಾಟಕದಲ್ಲಿ ಯಾಕೆ ನಾವು ಒಂದು ಒಳ್ಳೆ ಸಂಘಟನೆ ಕಟ್ಟಬಾರ್ದು ಅಂತ. ಏನಂದ್ರೆ ಸರ್ಕಾರಕ್ಕೆ ಅದೇ ಹೇಳೋದು, ಸರ್ಕಾರಕ್ಕೆ ಮುಟ್ಸಂತ ನಿಟ್ಟಿನಲ್ಲಿ ಆ ಇರೋ ಕೆಲವು ಟೀಮ್ಗಳು ಸೋತಿದೆ ಅಂತ ಹೇಳ್ಬೋದು. ಆ ನಿಟ್ಟಿನಲ್ಲಿ ನಾವ್ಯಾಕೆ ಪ್ರಯತ್ನ ಪಡಬಾರ್ದು ಅಂತೇಳಿ ಅವರ ಹಿತಚಿಂತನೆಯಿಂದ ನಾವು ಮುನ್ನುಗ್ತಾ ಇದ್ವಿ. ಚಿಕ್ಕಮಗಳೂರು ನೋಡಿರ್ಬೋದು, ಇವತ್ತು ಅಜ್ಜಂಪುರದಲ್ಲಿ ಬಿಲ್ಡಿಂಗ್ ಆಗ್ತಾ ಇದೆ, ತರೀಕೆರೆಯಲ್ಲಿ ಬಿಲ್ಡಿಂಗ್ ಆಗ್ತದೆ, ಶೃಂಗೇರಿಯಲ್ಲಿ ಬಿಲ್ಡಿಂಗ್ ಆಗ್ತದೆ. ಏನೋ ಇರೋ ತನಕ ನಾವೇನು ಪತ್ರಿಕೋದ್ಯಮದಲ್ಲಿ ನೂರು ವರ್ಷ ಅಂತ ಇರೋದ್ರೊಳಗೆ ನಮ್ಮ ನೆನೆಯಂತದ್ದು ಏನಾದ್ರು ಒಂದು ಸಾಧನೆ ಮಾಡ್ಬೇಕು ಅನ್ನೋದು ಅವರ ಕಲ್ಪನೆ. ಅವರ ಕಲ್ಪನೆಗೆ ನಾವು ಬೆನ್ನೆಲುಬಾಗಿ ನಿಂತಿದ್ವಿ. ನೀವು ಎಲ್ಲ ನಿಂತ್ರೆ ಹಾಸನ ಜಿಲ್ಲೆಯನ್ನು ಇಡೀ ರಾಜ್ಯದಲ್ಲೂ ಒಂದು ಒಳ್ಳೆ ಕೆಲಸ ಮಾಡಂತ ನಿಟ್ಟಿನಲ್ಲಿ ನಾವು ಸಾಗ್ಬೋದು. ಬೇರೆ ಸಂಘಟನೆ ಏನೋ ಹೇಳಿದ್ರು ಯಾರೋ ಹೇಳಿದ್ರು ತಲೆ ಕೆಡ್ಸ್ಕೊಳೋದೇ ಇಲ್ಲ. ನಮ್ಮ ನಿಷ್ಠೆ ನಮ್ಮ ನಿಯತ್ತಿನ ನಾವು ಕೆಲಸ ಮಾಡಿದ್ರೆ ಯಾರಿಗೂ ತಲೆ ಬಗ್ಸಂತ ಅವಶ್ಯಕತೆನೇ ಬೀಳಲ್ಲ. ಧೈರ್ಯವಾಗಿದ್ದೀವಿ. ಯಾವ ಅಧಿಕಾರಿ ಆಗಿರೋ ನಾವು ನೀಟ ನಿಯತ್ತಾಗಿ ನಾವು ಕೆಲಸ ಮಾಡ್ತಾ ಇದ್ರೆ ಅವರೇ ನಮಗೆ ತಲೆ ಬಗ್ಗಿಸ್ಬೇಕಾಗತ್ತೆ. ಬಿಟ್ರೆ ನಾವು ಪತ್ರಕರ್ತರು ಯಾರಿಗೂ ತಲೆ ಬಗ್ಸಲ್ಲ. ನಿಮ್ಮ ಜೊತೆಗೆ ನಮ್ಮ ರಾಜ್ಯಾಧ್ಯಕ್ಷರು ಇರ್ತಾರೆ. ಸರ್ಕಾರದಲ್ಲಿ ಏನು ಆ, ಅವರ ಚಿಂತನೆಗಳು ಸುಮಾರಿದೆ, ಆ, ಪತ್ರಕರ್ತರಿಗೆ ಏನಾದ್ರು ಒಂದು ನನ್ನಿಂದ ಆಗಿ ಮಾಡ್ಬೇಕು ಅಂತೇಳಿ ಆ ನಿಟ್ಟಿನಲ್ಲಿ ಅವ್ರು ಮಾಡೇ ಮಾಡ್ತಾರೆ. ನೀವು ಎಲ್ಲ ಆ, ಅವರ ಜೊತೆಗೆ ನಮ್ಮ ಜೊತೆಗೆ ಎಲ್ಲ ಇದ್ರೆ ಒಂದು ರಾಜ್ಯ ಮಟ್ಟದಲ್ಲಿ ಉತ್ತಮ ಒಂದು ಪತ್ರಕರ್ತರ ಒಂದು ಇದನ್ನೇ ಮಾಡೋಣ. ನಿಮ್ಮೆಲ್ಲರ ಆ, ಆಶೀರ್ವಾದ ಆರೈಕೆಗಳು ಇರಲಿ. ನಿಮ್ಗೂ ಎಲ್ಲರಿಗೂ ಬೇಲೂರಲ್ಲಿ ಓಪನ್ ಆಗಿದೆ, ಎಲ್ಲರಿಗೂ ಒಳ್ಳೇದಾಗ್ಲಿ.